K A S Prelims ಎಕ್ಸಾಮಿನೇಷನಲ್ಲಿ ಎರಡು ಪೇಪರ್ಗಳನ್ನು ಹೊಂದಿರುತ್ತೆ ಅಂತ ಹೇಳಿ ನಾವೀಗಾಗಲೇ ನೋಡಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಫಸ್ಟ್ ಪೇಪರ್ ಅಥವಾ ಮೊದಲನೇ ಪತ್ರಿಕೆಯಲ್ಲಿ ಏನು ಸಿಲೆಬಸ್ ಇರುತ್ತೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತೀವಿ. ಪೇಪರ್ ಫಸ್ಟಲ್ಲಿ ಮೊದಲನೇದಾಗಿ ನಾವು ನೋಡೋದು ಜನರಲ್ ಸ್ಟಡೀಸ್ ಅಥವಾ and humanities. General studies and ಹ್ಯುಮ್ಯಾನಿಟೀಸಲ್ಲಿ ಏನೆಲ್ಲ ಅಂಶಗಳನ್ನು ಕೇಳ್ತಾನೆ ಅಥವಾ ಪತ್ರಿಕೆ ಒಂದರಲ್ಲಿ ಏನೆಲ್ಲ ಸಬ್ಜೆಕ್ಟ್ಸ್ಗಳನ್ನು ನಾವು ಓದಬೇಕು ಅನ್ನೋದನ್ನು ಈ ಒಂದು ಜನರಲ್ ಸ್ಟಡೀಸ್ ಆ್ಯಂಡ್ ಹ್ಯುಮ್ಯಾನಿಟೀಸಲ್ಲಿ ನಾವು ನೋಡ್ತೀವಿ. ಅಂದರೆ ಹಲವಾರು ವಿಭಾಗಗಳನ್ನು, ಮಾನವಿಕ ವಿಭಾಗಗಳನ್ನು ಕುರಿತಾದಂತಹ ಪ್ರಶ್ನೆಗಳು ಇಲ್ಲಿ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ current affairs, national and international ಇಂಪಾರ್ಟೆನ್ಸನ್ನು ನಾವು ನೋಡ್ತೀವಿ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ಅಥವಾ ಅವುಗಳಿಗೆ ಸಂಬಂಧಿಸಿದಂತಹ ಪ್ರಸ್ತುತ ಒಂದು ಪ್ರಸ್ತುತ ವಿಷಯಗಳಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳನ್ನು ಇಲ್ಲಿ ನಾವು ನೋಡ್ತೀವಿ. ಇನ್ನು history of Karnataka and Indian national ಮೂಮೆಂಟನ್ನು ನಾವು ನೋಡ್ತೀವಿ. ಇಂಡಿಯನ್ ಹಿಸ್ಟ್ರಿನಲ್ಲಿ ಇದು ಇಂಡಿಯನ್ ಹಿಸ್ಟ್ರಿನಲ್ಲಿ ಬಂದಾಗ ನಾವು ಇಂಡಿಯನ್ ಹಿಸ್ಟ್ರಿಯನ್ನು ತಿಳ್ಕೊಬೇಕು. ಆದರೆ ನಮ್ಮ ಮೇಯ್ನ್ ಕಾನ್ಸಂಟ್ರೇಷನ್ ಬಂದು ಕರ್ನಾಟಕ ಹಿಸ್ಟ್ರಿಯ ಮೇಲೆ ಇರಬೇಕು. ಪೇಪರ್ ಒನ್ನಲ್ಲಿ ಕರ್ನಾಟಕ ಹಿಸ್ಟ್ರಿಗೆ ಸಂಬಂಧಿಸಿದಂತಹ ಹೆಚ್ಚು ಪ್ರಶ್ನೆಗಳು ಇರ್ತಕ್ಕಂತಹದ್ದನ್ನು ನಾವು ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೋಡಿದ್ದೀವಿ. ಇನ್ನು Indian and world geography along with the geography of Karnataka. ಇಲ್ಲೂ ಅಷ್ಟೇ, ಏನು ಭೂಗೋಳ ಶಾಸ್ತ್ರವನ್ನು ತಿಳ್ಕೊಳ್ತಕ್ಕಂತಹದ್ದು ಅತ್ಯವಶ್ಯಕ. ಅದರಲ್ಲಿ ನಾವು ಭಾರತ ಮತ್ತು ಪ್ರಪಂಚದ ಭೂಗೋಳ ಶಾಸ್ತ್ರ, ಅದಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ತಿಳ್ಕೋಬೇಕು. ಇಲ್ಲೂ ಕೂಡ ಕರ್ನಾಟಕ ಭೂಗೋಳಶಾಸ್ತ್ರದ ಬಗ್ಗೆ ಹೆಚ್ಚಿನ ಗಮನವನ್ನು ನಾವು ಹರಿಸಬೇಕು. ಯಾಕೆ ಅಂತಂದರೆ ಕೆ ಎ ಎಸ್ ಅಥವಾ ಕೆ ಪಿ ಎಸ್ ಸಿ ಎಕ್ಸಾಮಿನೇಷನಲ್ಲಿ it is in Karnataka ಆಗಿರೋದ್ರಿಂದ ಮೈನ್ ಕಾನ್ಸಂಟ್ರೇಷನ್ ಬಂದು ಕರ್ನಾಟಕ ಹಿಸ್ಟ್ರಿ, ಜಿಯೋಗ್ರಫಿ ಮೇಲೆ ಇರ್ತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಇನ್ನು ಈ ಒಂದು ವರ್ಲ್ಡ್ ಜಿಯೋಗ್ರಫಿ ಆದ ನಂತರದಲ್ಲಿ ಏನು polity and Indian economy, political system of India, ಇದರ ಬಗ್ಗೆ ಕೂಡ ನಾವು ತಿಳ್ಕೋಬೇಕು. ಇಲ್ಲಿ ಬಂದಾಗ ನಾವು what are the political system of India and like president and other political things ಅಥವಾ ಪೊಲಿಟಿಕಲ್ ರಿಲೇಟೆಡ್ ಇನ್ಫಾರ್ಮೇಷನ್ಸನ್ನು ನಾವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. What are the political scenario is going on, ಏನೆಲ್ಲ ಒಂದು ಬದಲಾವಣೆಗಳು ಆಗ್ತಾ ಇದೆ ಅಥವಾ ಯಾವ ರೀತಿಯಾಗಿ ಇದೆ, ಆರ್ಥಿಕತೆ ಮತ್ತು ರಾಜಕೀಯ ಎರಡೂ ಸ ಎರಡಕ್ಕೂ ಕೂಡ ಸಂಬಂಧಿಸಿದಂತಹ ಒಂದು ಅಂಶಗಳನ್ನು ನಾವು ಅಧ್ಯಯನವನ್ನು ಮಾಡಬೇಕು. ಇನ್ನು ಎಕನಾಮಿಕ್ ರಿಫಾರ್ಮ್ಸ್ ಏನು, ಆರ್ಥಿಕ ಸುಧಾರಣೆಗಳು ಏನು, it's in India and at the same time in Karnataka. ಏನು ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ಯಾವ ರೀತಿಯಾದಂತಹ ಆರ್ಥಿಕ ಸುಧಾರಣೆಗಳು ಆಗ್ತಾ ಇದೆ, ಅದಕ್ಕೆ ಸಂಬಂಧಿಸಿದಂತಹ ಯೋಜನೆಗಳು ಏನು, ಇವುಗಳ ಬಗ್ಗೆ ಕೂಡ ನಾವು ಏನು ಪೇಪರ್ ಒನ್ನಲ್ಲಿ ಹೆಚ್ಚಿನ ಗಮನವನ್ನು ಹರಿಸಬೇಕು. ಇದಿಷ್ಟು ವಿಷಯಗಳು ಅಥವಾ ಇದಿಷ್ಟು ಸಿಲೆಬಸ್ ಏನು ಕೆ ಎ ಎಸ್ ಅಥವಾ ಕೆ ಪಿ ಎಸ್ ಸಿ ಎಕ್ಸಾಮ್ನ ಪೇಪರ್ ಒನ್ನಲ್ಲಿ ಇರ್ತಕ್ಕಂತಹ ಸಿಲೆಬಸ್ ಅಂತ ಹೇಳಿ ನಾವು ನೋಡ್ತೀವಿ. ಇಷ್ಟು ಏನು ಪೇಪರ್ ಒನ್ ಒಳಗೊಂಡಿರ್ತಕ್ಕಂತಹ ಅಂಶಗಳು ಅಥವಾ ಸಿಲೆಬಸ್, ಇದಕ್ಕೆ ಅನುಗುಣವಾಗಿ ನಾವು ನಮ್ಮ ತಯಾರಿಯನ್ನು ಮಾಡಿಕೊಂಡಲ್ಲಿ ಖಂಡಿತವಾಗಿಯೂ ಯಶಸ್ಸನ್ನು ಕಾಣಬಹುದು.